ಕೊಡಗಿಗೂ ತಟ್ಟಿದ ಫೆಂಗಲ್ ಚಂಡಮಾರುತದ ಎಫೆಕ್ಟ್. ಜಿಟಿ ಜಿಟಿ ಮಳೆಗೆ ಜಿಲ್ಲೆಯ ಕಾಫಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ಕೊಯ್ಲಿಗೆ ಬಂದಿರುವ ಕಾಫಿ ಹಣ್ಣು ಉದುರೋ ಆತಂಕ ಎದುರಾಗಿದೆ. ಈಗಾಗಲೇ ಹಣ್ಣಾಗಿ ಕೊಯ್ಲಿಗೆ ಸಿದ್ಧವಾದಂತಹ ಅರೇಬಿಕಾ ಕಾಫಿ ಮಳೆಯಿಂದ ಕೊಯ್ಲು ಮಾಡೋದಕ್ಕಾಗ್ತಾ ಇಲ್ಲ ಅಂತ ಬೆಳೆಗಾರರು ಅಳಲು ತೋಡ್ಕೊಂಡಿದ್ದಾರೆ. ಕಾಫಿ ಕೊಯ್ಲು ಮಾಡಿದ್ರೆ ಒಣಗಿಸೋದೇ ಕಷ್ಟದ ಕೆಲಸ ಆಗಿದೆ. ಮಳೆ ಹಿನ್ನೆಲೆ ಕೊಯ್ಲು ಮಾಡಲಾಗದೆ ರೈತರಿಗೆ ಆತಂಕ ಶುರುವಾಗಿದೆ. ಕೊಡಗು ಜಿಲ್ಲೆಗೆ ರೆಡ್ ಅಲರ್ಟ್ ಅನ್ನ ಇಲಾಖೆ ಘೋಷಿಸಿದೆ. ಕುಶಾಲನಗರದ ವ್ಯಾಪ್ತಿಯಲ್ಲಿ ಅನ್ನದಾತರಿಗೆ ಸಂಕಷ್ಟ ಎದುರಾಗಿದೆ. ಜಿಟಿ ಜಿಟಿ ಮಳೆಗೆ ಜಿಲ್ಲೆಯ ಕಾಫಿ ಬೆಳೆಗಾರರು ಕಂಗಾಲಾಗಿದ್ದಾರೆ. ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಈಗ ಕೊಡಗಿಗೂ ತಟ್ಟಿದೆ.
Fengal ಚಂಡಮಾರುತದ ಎಫೆಕ್ಟ್ನಿಂದಾಗಿ ಕೊಡಗಿನಲ್ಲೂ ಕೂಡ ರೈತರು ಒಂದಿಷ್ಟು ಸಂಕಷ್ಟಕ್ಕೆ ಸಿಲುಕುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನೀಗ ಕುಶಾಲನಗರ ತಾಲೂಕಿನ ಸುಂಟಿಕೊಪ್ಪ ವ್ಯಾಪ್ತಿಯಲ್ಲಿದ್ದೇನೆ. ನೋಡ್ಬೋದು, ಕಾಫಿ ಬೆಳೆಯಲ್ಲೂ ಕೂಡ ಈಗಾಗಲೇ ಹಣ್ಣಾಗಿದೆ. ಅದರಲ್ಲೂ ಕೂಡ ಅರೇಬಿಕಾ ಏನಿದೆ, ಅರೇಬಿಕಾ ಈಗಾಗಲೇ ಹಣ್ಣಾಗಿದೆ. ಸೊ ರೋಬಸ್ಟಾ ಇನ್ನೂ ಕೂಡ ಹಣ್ಣಾಗಬೇಕಾಗಿದೆ. ಆದರೆ ಅರೇಬಿಕಾ ಈಗಾಗಲೇ ಕೊಯ್ಲಿಗೆ ಬಂದಿರೋಂಥದ್ದು. ಅಂದರೆ ಸಂಪೂರ್ಣ ಹಣ್ಣಾಗಿಲ್ಲದಿದ್ರೂ ಕೂಡ ಒಂದಷ್ಟು ಹಣ್ಣುಗಳು ಈಗಾಗಲೇ ಹಣ್ಣಾಗಿದೆ. ಅದನ್ನು ಈಗ ರೈತರು ಬಿಡಿಸ್ಬೇಕಾಗಿದೆ. ಆದರೆ ಮಳೆ ಬರುವಂತಹ ಸ್ಥಿತಿ ನಿರ್ಮಾಣ ಆಗಿರೋದ್ರಿಂದ ಈಗಾಗಲೇ ನಿನ್ನೆ ಸಂಜೆಯಿಂದನೂ ಕೂಡ ಸಣ್ಣದಾಗಿ ಸಣ್ಣ ಪ್ರಮಾಣದಲ್ಲಿ ಡಿಸಿಲ್ ಆಗಿ ಮಳೆ ಬೀಳ್ತಾನೆ ಇರೋವಂಥದ್ದು. ಇದು ರೈತರಿಗೆ ಒಂದಷ್ಟು ಸಂಕಷ್ಟವನ್ನು ತಂದೊಡ್ಡಿರುವಂತಹದ್ದು. ಅಂದರೆ ಮಳೆ ಸುರಿದಿದ್ದೇ ಆದಲ್ಲಿ ಕಾಫಿ ಹಣ್ಣೆಲ್ಲವೂ ಕೂಡ ನೆಲಕ್ಕೆ ಉದುರಿ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಸೊ ಹಣ್ಣುಗಳು ಉದುರಿ ಹೋಗಿದ್ದೇ ಆದಲ್ಲಿ ಅದನ್ನು ಪಿಕ್ ಮಾಡೋಂತಹದ್ದು ಭಾಳ ದೊಡ್ಡ ಕೆಲಸ ಆಗುತ್ತೆ. ಮತ್ತೊಂದು ಕಡೆ ಅದನ್ನು ಪಿಕ್ ಮಾಡಲಿಲ್ಲ ಅಂತಂತಂದರೆ ಅಲ್ಲೇ ಕರಗಿ ಹೋಗುವಂತಹ ಸಾಧ್ಯತೆಯೂ ಕೂಡ ಇರುತ್ತೆ. ಸೊ ಇದಿಷ್ಟೇ ಅಲ್ಲ, ಇನ್ನಷ್ಟು ಸಮಸ್ಯೆಗಳು ಎದುರಾಗುತ್ತೆ ಮಳೆಯಿಂದಾಗಿ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಕಾಫಿ ಬೆಳೆಗಾರರಂತಹ ಪ್ರಸಾದ್ ಕುಟ್ಟಪ್ಪ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಮಳೆ ಬಂದರೆ, ಈ ಸ್ಥಿತಿಯಲ್ಲಿ ಮಳೆ ಬಂದರೆ ಏನು ಸಮಸ್ಯೆ ಆಗುತ್ತೆ ಸರ್?
ನೋಡಿ, ಇವತ್ತು ಈಗ ಮಳೆ ಬರ್ತಾ ಇದೆ. ನಾವು ವರ್ಷದಿಂದ ವರ್ಷಕ್ಕೆ ಕಾಫಿ ತೋಟವನ್ನು ನಿರ್ವಹಣೆ ಮಾಡಿಕೊಂಡು ಕಟಾವಿಗೆ ಬರುವಂಥ ಸಂದರ್ಭದಲ್ಲಿ ನಮಗೆ ವರ್ಷಂಪ್ರತಿ ಇದೇ ರೀತಿ ಆಗುವಂಥದ್ದು. ಸೊ ಇವಾಗ ಏನಾಗ್ಬಿಟ್ಟಿದೆ, ನಾವು ಕಟಾವು ಮಾಡಬೇಕು, ಮಾಡಿದರೆ ಒಣಗಿಸೋಕ್ಕೆ ಸಾಧ್ಯ ಇಲ್ಲ ಅಂಥ ಒಂದು ಪರಿಸ್ಥಿತಿಯಲ್ಲಿದ್ದೀವಿ. ಆ ಕಡೆ ಉಗುಳಕ್ಕೆಲ್ಲ ನುಂಗಕ್ಕಾಗದಂಥ ಪರಿಸ್ಥಿತಿಯಲ್ಲಿದ್ದೀವಿ. ಈಗ ಒಳ್ಳೆಯ ಒಂದು ಬೆಲೆ ಇದೆ ಕಾಫಿಗೆ, ಆದರೆ ಕುಯ್ದು ಒಣಗಿಸೋಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆಯಿಂದ ಪ್ರಾಣಿಗಳ ಉಪಟಳ, ಮಳೆಯ ಒಂದು ಈ ರೀತಿಯ ಕಣ್ಣಮುಚ್ಚಲೆ ಆಟ. ಇವತ್ತು ಈ ಒಂದು ಫೆಂಗಲ್ ಚಂಡಮಾರುತದಿಂದ ಇವತ್ತು ಇಲ್ಲಿ ನಮ್ಮಲ್ಲಿ ಈಗ ವಾತಾವರಣ ಯಾವ ರೀತಿ ಇದೆ ಅಂತ ಎಂಬುದು ಕೂಡ ನೀವು ನೋಡಿದ್ದೀರಿ. ಹಾಗಾಗಿ ರೈತರು ನಾನಾ ಕಷ್ಟದಲ್ಲಿದ್ದೀವಿ. ಸೊ ಹಾಗಾಗಿ ನಾವು ಇವತ್ತು ಕಟಾವಿಗೆ ಬಂದವ್ರನ್ನ ನಿಲ್ಲಿಸಿದ್ದೀವಿ, ಮಳೆ ಇದೆ ಅಂತೇಳಿ ಕೆಲಸ ಕೊಡಲಿಲ್ಲ ಸರ್ ಇವತ್ತು.
ಸರ್, ಈಗ ಒಂದು ವೇಳೆ ಏನಾದ್ರೂ ಮಳೆ ಇಲ್ದೇ ಈಗ ಕಾಫಿಯನ್ನು ಕೊಯ್ಲು ಮಾಡಿ ಒಣಗಿಸಿ ಮಾರಾಟ ಮಾಡಿದರೆ ನಿಮಗೆ ಯಾವ ರೀತಿ ಆದಾಯ ಆಗ್ತಿತ್ತು ಸರ್?
ಸರ್, ಇವಾಗ ನಾವು ಮಾರಾಟ ಮಾಡಿದರೆ ತುಂಬ ಒಳ್ಳೆಯ ಒಂದು ಆದಾಯ ಬರ್ತಾಯಿತ್ತು. ಇವತ್ತು 11.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.